A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನರ್ಸಿಂಗ್ ಕಾಲೇಜ್ ಮಂಜೂರು ಸಂಭ್ರಮ ಆಚರಣೆ. ಕೊಪ್ಪಳದ ಯಲಬುರ್ಗಾ ಕ್ಷೇತ್ರದಲ್ಲಿ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣದೊಂದಿಗೆ ಉದ್ಯೋಗಾವಕಾಶ ದೊರಕಬೇಕು ಎಂಬ ದೂರದೃಷ್ಟಿಯಿಂದ ಶಾಸಕ ಬಸವರಾಜ ರಾಯರೆಡ್ಡಿಯವರು ಬಿಎಸ್ಸಿ ನರ್ಸಿಂಗ್ ಕಾಲೇಜ್ ಮಂಜೂರು ಮಾಡಲು ಶ್ರಮಿಸಿದ್ದಾರೆ ಎಂದು ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಆನಂದ್ ಉಳ್ಳಾಗಡ್ಡಿ ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ಬಿಎಸ್ ನರ್ಸಿಂಗ್ ಕಾಲೇಜ್ ಮಂಜೂರಾದ ಹಿನ್ನೆಲೆ ಪಕ್ಷದಿಂದ ಹಮ್ಮಿಕೊಂಡಿದ್ದ ಸಂಭ್ರಮಾಚರಣೆಯಲ್ಲಿ ಮಾತನಾಡಿದರು. ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನರ್ಸಿಂಗ್ ಕಾಲೇಜ್ ಪ್ರಾರಂಭವಾಗಿದ್ದು ಈ ಭಾಗದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ವರದಾನವಾಗಲಿದೆ. ಈ ಹಿಂದೆ ನರ್ಸಿಂಗ್ ಕಾಲೇಜ್ ಇಲ್ಲದ ಕಾರಣ ಈ ಭಾಗದ ವಿದ್ಯಾರ್ಥಿಗಳು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಖಾಸಗಿ ಕಾಲೇಜುಗಳತ್ತ ಮುಖ ಮಾಡಿದ್ದರು. ಹಣಕಾಸಿನ ಕೊರತೆಯಿಂದ ಕೆಲ ವಿದ್ಯಾರ್ಥಿಗಳು ಕೋರ್ಸ್ನಿಂದ ದೂರ ಉಳಿದಿದ್ದರು. ಈಗ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ರಾಯರೆಡ್ಡಿ ಅವರು ಕಾಲೇಜ್ ಮಂಜೂರು ಮಾಡಿಸಿ ಶೈಕ್ಷಣಿಕ ಕಾಳಜಿ ಮೆರೆದಿದ್ದಾರೆ ಎಂದರು. ಕಾರ್ಯಾಧ್ಯಕ್ಷ ಶಿವನಗೌಡ ದಾನರಡ್ಡಿ ಮಾತನಾಡಿ, ಪ್ರಸಕ್ತ ವರ್ಷದಿಂದಲೇ ಪಟ್ಟಣದ ಹಳೆ ಸರ್ಕಾರಿ ಆಸ್ಪತ್ರೆಯಲ್ಲಿ ತಾತ್ಕಾಲಿಕವಾಗಿ ಬಿಎಸ್ಸಿ ನರ್ಸಿಂಗ್ ಕಾಲೇಜ್ ಪ್ರಾರಂಭಿಸಲಾಗುವುದು. ಪ್ರಾರಂಭದಲ್ಲಿ 60 ವಿದ್ಯಾರ್ಥಿಗಳಿಗೆ ಪ್ರವೇಶ ಸಿಗಲಿದೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿಯಿಂದ 3 ವರ್ಷದವರೆಗೂ ಕಾಲೇಜಿನ ಬೋಧಕರಿಗೆ ವೇತನ ಪಾವತಿಸಲಾಗುತ್ತದೆ. ಕಾಲೇಜು ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ 10 ಎಕರೆ ಜಮೀನು ಗುರುತಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ಉದ್ಯೋಗ ಸಿಗಬೇಕು ಎಂಬ ಅಪೇಕ್ಷೆಯಿಂದ ಶಾಸಕ ರಾಯರೆಡ್ಡಿಯವರು ಈಗಾಗಲೇ ತಳಕಲ್ ಗ್ರಾಮದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನೊಂದಿಗೆ ಸ್ಕಿಲ್ ಡೆವಲಪ್ಮೆಂಟ್ ಕಾಲೇಜ್ ಪ್ರಾರಂಭಿಸಿದ್ದಾರೆ. ಜೊತೆಗೆ 150 ಕೋಟಿ ರೂಪಾಯಿ ವೆಚ್ಚದಲ್ಲಿ ದೇಶದಲ್ಲಿಯೇ ಮಾದರಿಯಾದ ಕೌಶಲ್ಯ ಅಭಿವೃದ್ಧಿ ಕಾಲೇಜ್ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಎಂದು ಹೇಳಿದರು. ಮುಖಂಡರಾದ ಶೇಖರಗೌಡ ಉಳ್ಳಾಗಡ್ಡಿ, ಈರಪ್ಪ ಕುಡುಗುಂಟೆ, ಅಂದಣ್ಗೌಡ ಉಳ್ಳಾಗಡ್ಡಿ, ಸುಧೀರ್ ಕೋಲರಹಳ್ಳಿ, ಶರಣಪ್ಪ ಗಾಂಜಿ, ಬಿಎಂ ಶಿರೂರ್, ಸಂಗಣ್ಣ ತೆಂಗನಕಾಯಿ, ಎಂಎಫ್ ನದಾಫ್, ವಸಂತರಾವ್ ಕುಲಕರ್ಣಿ, ಹಂಪಯ್ಯ ಹಿರೇಮಠ, ಛತ್ರಪ್ಪ ಚಲವಾದಿ, ಮಲ್ಲು ಜಕ್ಕಲಿ, ಅಂದಪ್ಪ ಹಾಲ್ಕೇರಿ ಸೇರಿ ಇನ್ನಿತರರು ಇದ್ದರು. ವರದಿ ಅಂದಪ್ಪ ಕೋಳೂರು, ಕೊಪ್ಪಳ.
ಯಲಬುರ್ಗಾ ಪಟ್ಟಣಕ್ಕೆ ಬಿಎಸ್ಸಿ ನರ್ಸಿಂಗ್ ಕಾಲೇಜು, ಕೊಪ್ಪಳದಲ್ಲಿ ಇಲ್ಲಿಯವರೆಗೆ ಬಿಎಸ್ಸಿ ನರ್ಸಿಂಗ್ ಕಾಲೇಜ್ ಇರಲಿಲ್ಲ. ಆ ಒಂದು ನರ್ಸಿಂಗ್ ಕಾಲೇಜನ್ನ ಮಂಜೂರು ಮಾಡಲಿಕ್ಕೆ ಸತತವಾಗಿ ಪ್ರಯತ್ನವನ್ನ ಮಾಡಿದಂತ ಸನ್ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರು, ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ರಾಯರೆಡ್ಡಿ ಸಾಹೇಬರಿಗೆ ಮತ್ತು ಈ ವಿಜಯೋತ್ಸವವನ್ನು ಆಚರಣೆ ಮಾಡುವ ಮೂಲಕ ಹೃತ್ಪೂರ್ವಕವಾದಂತಹ ಒಂದು ಧನ್ಯವಾದವನ್ನು ತಿಳಿಸ್ತೇವೆ. ಇವತ್ತು ಬಡ ಜನರಿಗೆ, ಆರ್ಥಿಕವಾಗಿ ಹಿಂದುಳಿದ ಬಡ ಮಕ್ಕಳಿಗೆ ಇವತ್ತು ಬೇರೆ ಕಡೆಗೆ ಹೋಗಿ ಅಭ್ಯಾಸ ಮಾಡಲಿಕ್ಕೆ, ಬಿಎಸ್ಸಿ ನರ್ಸಿಂಗ್ ಮಾಡಲಿಕ್ಕೆ ಅನುಕೂಲ ಇರಲ್ಲ. ಈ ಒಂದು ದೂರದೃಷ್ಟಿಯನ್ನು ಅರಿತಂತ ಸನ್ಮಾನ್ಯ ನಾಯಕರು ಇವತ್ತು ನರ್ಸಿಂಗ್ ಕಾಲೇಜ್ ಒದಗಿಸಿಕೊಟ್ಟು ಇವತ್ತು ಬಡ ಜನರ ಒಂದು ಆಶಾಕಿರಣವಾಗಿದ್ದಾರೆ. ಇವತ್ತು ಯಲಬುರ್ಗಾದಿಂದ ಬೇರೆ ಕಡೆಗೆ ಹೋಗಿ ಅಭ್ಯಾಸ ಮಾಡೋದು ಬಹಳ ಕಷ್ಟದ ಕೆಲಸ ಆಗಿತ್ತು. ಆ ಕಾರಣಕ್ಕೆ ಇವತ್ತು 6 ಕೋಟಿ ರೂಪಾಯಿಗಳ KKRDB ಅನುದಾನದಲ್ಲಿ ಕಾಲೇಜನ್ನು ಒದಗಿಸಿಕೊಟ್ಟು ಮಂಜೂರು.
ಈಗ ಇದನ್ನ ಈ ಕಾರ್ಯಕ್ರಮ ಏರ್ಪಡಿಸಿದ್ದು ನಮ್ಮ ಯಲಬುರ್ಗಾ ತಾಲೂಕಿಗೆ BSc nursing ಕೊಟ್ಟಿದ್ದಕ್ಕಾಗಿ. ಇದು ಒಂದೇ ಅಂತ ಅಲ್ಲ, ಒಟ್ಟು ಅಭಿವೃದ್ಧಿಯ ಪರ್ವ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಲಬುರ್ಗಿಯ ಅಂದ್ರ ಬಸವರಾಜ ರಾಯರೆಡ್ಡಿ, ರಾಯರೆಡ್ಡಿಯವರು ಅಂದ್ರ ಅಭಿವೃದ್ಧಿಯ ಹರಿಕಾರ. ಇದಕ್ಕೆ ಎರಡು ಮಾತು ಇಲ್ಲವೇ ಇಲ್ಲ. ಈ ಪ್ರಪ್ರಥಮವಾಗಿ ನಮ್ಮಲ್ಲಿ ನರ್ಸಿಂಗ್ ಕಾಲೇಜ್ ನಮ್ಮ ಇಡೀ ಕೊಪ್ಪಳ ಮತ್ತು ರಾಯಚೂರು ಜಿಲ್ಲೆಯಲ್ಲಿಯೇ ಇರಲಿಲ್ಲ. ಈಗ ಇದನ್ನ ಸರ್ಕಾರದಿಂದ ಮಂಜೂರು ಮಾಡಿರೋದು ಇದು ಪ್ರಥಮ ನರ್ಸಿಂಗ್ ಕಾಲೇಜು. ನಿನ್ನೆ ತಾನೇ ನಾವು ಒಂದು ಪತ್ರಿಕೆಯಲ್ಲಿ ನೋಡಿದ್ವಿ, ಎಲ್ಲ ಪೇಪರ್ನವರು ಬಹುಶಃ ನಮ್ಮ ಎಲ್ಲ ನಾಗರಿಕರು ನೋಡಿರ್ಬೇಕು. ಪಕ್ಕದ ಗಜೇಂದ್ರಗಡದಲ್ಲಿ ಒಂದು ಪ್ರೈವೇಟ್ ನರ್ಸಿಂಗ್ BSc nursing college ಇದೆ. ಅವರು ನಿನ್ನೆ ಹಾಕ್ಸ್ಯಾರ ಡೊನೇಷನ್ ಇಲ್ಲ ಅಂತೇಳಿ. ಅಂದ್ರೆ ಇಷ್ಟು ದಿವಸ ಅವ್ರು ಡೊನೇಷನ್ ತಗೊಳ್ತಿದ್ರು ಅಂತ ಅರ್ಥ. ಅಂದ್ರ ನಮ್ಮಲ್ಲಿ ಬಡ ಮಕ್ಕಳಿಗೆ ಎಲ್ಲರಿಗೂ ಉಚಿತವಾಗಿ ಶಿಕ್ಷಣ ಸಿಗಲಿ ಅನ್ನೋ ದೃಷ್ಟಿಯಿಂದ ಈ BSc nursing ಅನ್ನ ಇಲ್ಲಿ ಮಂಜೂರು ಮಾಡಿಸಿದ್ದಾರೆ. ಅಂದ್ರ ಇದು ಅಭಿವೃದ್ಧಿಯ ಒಂದು ಮುನ್ನೋಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದು ರಾಯರೆಡ್ಡಿಯವರ ಮುಂದಾಲೋಚನೆ. ನಾವು ಬರೇ ಇಷ್ಟು ದಿವಸ ಏನ್ ನೋಡಿದ್ವಿ, ಹೈಸ್ಕೂಲು, ಕಾಲೇಜ್, ಬೇರೆ ಬೇರೆ ಕಾಲೇಜ್ಗಳು, ಇಂಜಿನಿಯರಿಂಗ್ ಕಾಲೇಜನ್ನು ನೋಡಿದ್ವಿ, ಎಲ್ಲ ಆಯ್ತು. ಇನ್ನು ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲರೂ ಇವತ್ತು ನೌಕರಿ, ಸರ್ಕಾರಿ ನೌಕರಿ ಇರ್ಲಿಲ್ಲ ಅಂದ್ರೆ ನಾವು ಒಂದು ಪ್ರೈವೇಟ್ ಕೆಲಸ ಮಾಡ್ಕೊಂಡು ಇರ್ಬೋದು ಅನ್ನೋದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಆಲೋಚನೆ ಮಾಡಿ ಈ BSc nursing ಕಾಲೇಜನ್ನು ಇಲ್ಲಿ ಮಂಜೂರಿ ಮಾಡಿಸಿದ್ರು. ಅಂದ್ರೆ ಇದಕ್ಕೆ ಕಾರಣ ಏನಂದ್ರೆ, ಈ BSc nursing ಆಯ್ತು ಅಂದ್ರೆ ಯಾವುದೇ ಸರ್ಕಾರಿ ಆಸ್ಪತ್ರೆಯಲ್ಲೇ ಆಗ್ಲಿ, ಪ್ರೈವೇಟ್ ಆಸ್ಪತ್ರೆಯಲ್ಲೇ ಆಗ್ಲಿ ಅವ್ರ ಸೇವೆ ಸಲ್ಲಿಸಿ, ಅಥವಾ ಒಬ್ಬ ಡಾಕ್ಟರ್ ಹತ್ರ ಇದನ್ನ ಮಾಡಿದ್ರು ಕೂಡ ಸೇವೆ ನೌಕರಿಯನ್ನ ಮಾಡ್ಲಿಕ್ಕೆ ಅಂದ್ರೆ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ BSc nursing ಕಾಲೇಜನ್ನು ಇಲ್ಲಿ ಮಂಜೂರಿ ಮಾಡಿಸಿದ್ರು. ಇಲ್ಲಿ ಮಂಜೂರಿ ಮಾಡಿಸಿದಾಗ ಇಲ್ಲಿ ಕಾಲೇಜ್ ಸ್ಥಳದ ಅಭಾವ ನಮ್ಮ ಯಲಬುರ್ಗಾದ ಬಹುಶಃ ಎಲ್ಲರಿಗೂ ಗೊತ್ತಿದ್ದಿದ್ದೇ, ಯಾವುದೇ ಜಾಗ ಇರಲಿಲ್ಲ. ಮತ್ತ ಈ ನಮ್ಮ PG centre ಪಕ್ಕದಲ್ಲಿ 10 ಎಕರೆ ಜಮೀನು ಇರೋದನ್ನು ಮನಗಂಡು ಅಲ್ಲೇ 10 ಎಕರೆದಲ್ಲಿ ಈಗ ಹೊಸದಾಗಿ ಕಾಲೇಜನ್ನು ಕಟ್ಟೋದಕ್ಕೆ ಈಗಾಗಲೇ ಮಂಜೂರಾತಿ ಕೊಡಿಸಿದ್ದಾರೆ. ಇನ್ನು ಈ ವರ್ಷ ಈಗಾಗಲೇ ಪ್ರಾರಂಭ ಮಾಡ್ತಾ ಇರೋದ್ರಿಂದ ಇಲ್ಲೇ ನಮ್ಮ ಹಳೆ ದವಾಖಾನೆ, ಹಳೆ ಹಾಸ್ಪಿಟಲ್ನಲ್ಲಿ ಅದು ಕೋರ್ಟ್ ಉದ್ಘಾಟನೆ ಆದ ತಕ್ಷಣ ಆ ಕಡೆ ಹೋಗುತ್ತೆ, ಇಲ್ಲೇ ಏನದ ನರ್ಸಿಂಗ್ ಕಾಲೇಜ್ ಪ್ರಾರಂಭ ಆಗುತ್ತೆ. ಇದರಿಂದ ನಮ್ಮ ಎಲ್ಲ ಬಡ ಮಕ್ಕಳಿಗೆ ಎಲ್ಲರಿಗೂ ಇದು ಒಂದು ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಇದನ್ನು ಮಂಜೂರು ಮಾಡಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಾವು ಸನ್ಮಾನ್ಯ ರಾಯರೆಡ್ಡಿಯವರಿಗೆ ಮತ್ತು ಮಂಜೂರಾತಿ ನೀಡಿದಂತ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಹಾಗೂ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆದಂಥ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ನಮ್ಮ ಯಲಬುರ್ಗಾ ತಾಲೂಕಿನ ಎಲ್ಲ ನಾಗರಿಕರ ಪರವಾಗಿ ಅಭಿನಂದನೆಗಳು.
ಜನಸಮೂಹ ಭಾಗಿಯಾಗಿ ಇವತ್ತೇನು ಒಂದು ವಿಜಯೋತ್ಸವ ಮಾಡ್ತಿರುವಂತ ಎಲ್ಲ ಪಕ್ಷದ ಹಿರಿಯರಿಗೆ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಈಗಾಗಲೇ ತಮಗೆ ತಿಳಿದಂತೆ ಇವತ್ತು ಇದಕ್ಕೆ ಸರ್ಕಾರಿ BSc nursery ಒಂದು ಸ್ಕೂಲು ಕಾಲೇಜನ್ನು ಇವತ್ತು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ನರ್ಸಿಂಗ್ ಸ್ಕೂಲ್ ಇಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಉದಾಹರಣೆ ಹೇಳ್ಬೇಕಾದ್ರೆ ಇಲ್ಲಿ NH ಇದು 367 ಕೂಡ ಈಗಾಗಲೇ ಅನೇಕ ವರ್ಷಗಳಿಂದ ಸ್ಯಾಂಕ್ಷನ್ ಮಾಡಿ, ಅದೇ ರೀತಿಯಾಗಿ ಒಂದು ಆಟದ ಮೈದಾನ ಆಗಲಿ ಮತ್ತು ಪ್ರಮುಖವಾಗಿ ರೈಲ್ವೆ ಇಲ್ಲಿ ಒಂದು ಯಲಬುರ್ಗಾ ಕುಕ್ಕೂರು ಸಂಗನಾಳು ಇಲ್ಲಿ ಕುಷ್ಟಗಿ ಒಂದು ರೈಲ್ವೆನೂ ಇರಲಿಲ್ಲ. ಅದನ್ನು ಮನಗೊಂಡು ಈಗಾಗಲೇ ಅನೇಕ.